ಹೌದು, ಎಷ್ಟು ಸಂಪತ್ತಿದೆ ನಿಮ್ಮ ಹತ್ರ, ಎಷ್ಟು ಐಶ್ವರ್ಯ ಇದೆ ನಿಮ್ಮ ಹತ್ರ. ಯಶಸ್ಸು ಯಶಸ್ಸು ಅನ್ನೋದು ತಲೆಗೆ ಹೋಗಬಾರ್ದು ಮನುಷ್ಯನಿಗೆ. ಯಾವಾಗ ಯಶಸ್ಸಿನ ಮದ ತಲೆ ಏರುತ್ತೋ ಆವಾಗ ಮನುಷ್ಯನ ಜೀವನ ಸರ್ವನಾಶವಾಗುತ್ತೆ. ರಾವಣ, ರಾವಣನಿಗೆ ಏನು ಕಮ್ಮಿ ಆಗಿತ್ತು? ಬಲವಾನನಾಗಿದ್ದ ರಾವಣ, ಧನವಾನನಾಗಿದ್ದ ರಾವಣ, ದೇವಾನುದೇವತೆಗಳನ್ನ ತನ್ನ ಮನೆ ಕೆಲಸಕ್ಕೆ ಇಟ್ಕೊಂಡಿದ್ದ ರಾವಣ, ಅಷ್ಟೇ ಯಾಕೆ ತಪಸ್ವಿಯಾಗಿದ್ದ ರಾವಣ, ಜ್ಞಾನಿಯಾಗಿದ್ದ ರಾವಣ. ರಾವಣ ಮಹಾನ್ ಜ್ಞಾನಿ. ಇವತ್ತಿಗೂ ಎಲ್ಲ ಶಿವನ ದೇವಾಲಯದಲ್ಲೂ ಶಿವತಾಂಡವ ಸ್ತೋತ್ರ ಹಾಕ್ತಾರೆ. ಜಟಾಟವೀಟಲ ಜಲ ಪ್ರವಾಹ ಪಾವಿತ ಸ್ಥಲೇ ಕಲೇವ ಲಂಬೆ ಲಂಬೆ ತಾಂಬುಜಂಗ ತುಂಗ ಮಾಲಿಕಾಂ ಡಮಡ್ಡ ಮಡ್ಡ ಮಡ್ಡ ಮನ್ನಿನಾದ ವಡ್ಡ ವರ್ವಯಂ ಚಕಾರ ಚಂಡ ತಾಂಡವಂ ತನುತ್ತನ ಶಿವ ಶಿವ ಅಂತ ಹೇಳಿ ರೋಮ ಹೇಳುತ್ತೆ ಶಿವತಾಂಡವ ಸ್ತೋತ್ರ ಕೇಳಿದ್ರೆ. ಆ ರಚನೆಯ ಪಿತಾಮಹ ರಾವಣ. ಆದರೆ ಕೇವಲ ರಾಮನಿಂದ ರಾವಣನ ಅಂತ್ಯ ಆಯಿತು. ಒಂದೇ ವ್ಯತ್ಯಾಸ, ರಾವಣ ಚರಿತ್ರಹೀನನಾಗಿದ್ದ, ಯಶಸ್ಸಿನ ಮದ ಅವನು ತಲೆಗೆ ಹೋಗಿತ್ತು. ರಾಮ ಚರಿತ್ರೆಯುಳ್ಳ ವ್ಯಕ್ತಿಯಾಗಿದ್ದ, ಆದರ್ಶ ವ್ಯಕ್ತಿಯಾಗಿದ್ದ. ಒಂದೇ ವ್ಯತ್ಯಾಸ, ರಾವಣದ್ದೇನೂ ತಪ್ಪಿಲ್ಲ. ಅದಕ್ಕೆ ಹೇಳೋದು, ಆಸ್ತಿ ಇದೆ, ಅಂತಸ್ತಿದೆ, ಐಶ್ವರ್ಯ ಇದೆ ಅಂತ ಹೇಳಿ ಯಶಸ್ಸಿನ ಮದವನ್ನ ತಲೆಗೆ ಹಚ್ಕೊಂಡ್ರೆ ನಿಮ್ಮಲ್ಲೂ ಕೂಡ ರಾಮ ಪ್ರವೇಶ ಆಗುತ್ತೆ, ರಾವಣನ ಪ್ರವೇಶ ಆಗುತ್ತೆ ನಿಮ್ಮೊಳಗಡೆ. ಯಾವಾಗ ನಿಮ್ಮೊಳಗಡೆ ರಾವಣನ ಪ್ರವೇಶ ಆಗುತ್ತೋ ಎಲ್ಲೋ ಒಂದು ಮೂಲೆಯಲ್ಲಿ ಅದನ್ನು ಸಂಹಾರ ಮಾಡ್ಲಿಕ್ಕೆ ರಾಮ ಇದ್ದೇ ಇರ್ತಾನೆ. ಎಚ್ಚರ, ಎಚ್ಚರ, ಎಚ್ಚರ.